ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಗೋಪೂಜೆದು ಹಾಗೆ ಗಂಗೆ ಪೂಜೆದು ಹಾಲುಕ್ಸೋ ಪೂಜೆದು ಈ ಮೂರು ಕ್ಲಿಪ್ಪಿಂಗ್ ಮಾತ್ರ ಹಾಕ್ತಾಯಿದ್ದೀನಿ. ಸತ್ಯನಾರಾಯಣ ಸ್ವಾಮಿ ಪೂಜೆದು ಲೆಂತಿ ಆಗಿಬಿಡುತ್ತೆ ಹಾಕಿದರೆ, ಹಂಗಾಗಿ ಅದನ್ನ ಹಾಕ್ತಾಯಿಲ್ಲ. ಇವತ್ತು ಈ ಮೂರು ಕ್ಲಿಪ್ಪಿಂಗ್ ಮಾತ್ರ ಹಾಕ್ತಾಯಿದ್ದೀನಿ. ಮತ್ತು ವಿಡಿಯೋ ಬೇರೆ ಬೇರೆ ಮೊಬೈಲಲ್ಲೆಲ್ಲ ಇದೆ, ಈಗ ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಹಾಕಬೇಕು ಅಂದರೆ ತುಂಬ ಟೈಮ್ ತೊಗೊಳುತ್ತೆ. ಹಂಗಾಗಿ ಇಷ್ಟೇ ಇರಲಿ ಅಂತೇಳ್ಬಿಟ್ಟು ಈ ಮೂರು ಕ್ಲಿಪ್ಪಿಂಗ್ ಮಾತ್ರ ಹಾಕ್ತಾಯಿದ್ದೀನಿ. ಮತ್ತು ನಾನು ವಾಯ್ಸ್ ಸಹ ಕೊಡ್ತಾ ಇಲ್ಲ, ಸ್ವಾಮಿಯರು ಹೇಳ್ತಾ ಇರೋದೇ ಚೆನ್ನಾಗಿ ಅರ್ಥ ಆಗ್ತಾ ಇದೆ, ಅಂದರೆ ಕೇಳಿಸ್ತಾ ಇದೆ ಸ್ಪಷ್ಟವಾಗಿ. ಹಂಗಾಗಿ ರಾ ವಾಯ್ಸೇ ಇರಲಿ ಅಂತೇಳ್ಬಿಟ್ಟು ಹಾಗೆ ಹಾಕ್ತಾಯಿದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇವರು ಅಕ್ಕರ ಮನೆಗೆ ಬಾಡಿಗೆಗಿರೋದು ಮಾಧವಿ ಅಂತೇಳ್ಬಿಟ್ಟು ತುಂಬ ಚೆನ್ನಾಗಿ ಎಡಗೈಯಲ್ಲೇ ರಂಗೋಲಿ ಹಾಕ್ತಾರೆ, ತುಂಬ ಚೆನ್ನಾಗಿ ಹಾಕ್ತಾರೆ. ಕಲರ್ ಸಹ ಆಮೇಲೆ ಹಾಕ್ತಾರೆ, ತೋರಿಸ್ತೀನಿ ಆಮೇಲೆ ಒಂದು ಕ್ಲಿಪ್ಪಿಂಗ್ನ. ಇದು ಹಾಲುಕ್ಸೋದಕ್ಕೆ ಪೂಜೆಗೆಲ್ಲ ರೆಡಿ ಮಾಡಿರೋದು. ನಮ್ಮ ಕಡೆ ಸಂಪ್ರದಾಯದಂತೆ ನಾವು ಗೃಹ ಪ್ರವೇಶ ಮಾಡ್ತಾ ಇರೋದು. ಅಂದರೆ ನಮ್ಮ ಕಡೆ ಯಾವ ಥರ ಸಂಪ್ರದಾಯಪ್ಪ ಅಂದರೆ, ಗೃಹ ಪ್ರವೇಶ ಮಾಡ್ತಾಯಿದ್ವಿ, ಮನೆಗೆ ಇಳ್ಕೊಳ್ತೀವಿ ಅಂದರೆ ಅತಿ ಮುಖ್ಯವಾಗಿ ಏನಪ್ಪ ಅಂತಂದರೆ ನಮ್ಮ ಹಳೆ ಕಾಲದ ಸಂಪ್ರದಾಯ, ಮನೆಯಲ್ಲಿ ಕಂಪಲ್ಸರಿ ಕಡ್ಗೋಲು ಮತ್ತು ಬೀಸೆಕಲ್ಲು, ಒಳಕಲ್ಲು, ಸುಣ್ಣದ ಸೊರೆ ಇದು ಕಂಪಲ್ಸರಿ ಹೊಸ ಮನೆಗೆ ತೊಗೊಂಡು ಹೋಗ್ತಾರೆ. ಅದು ವಾಡಿಕೆ, ನಮ್ಮ ಕಡೆ ವಾಡಿಕೆ ಅದು. ಇನ್ನೂ ಕಡ್ಗೋಲು ಮತ್ತು ಸುಣ್ಣದ ಸೊರೆ ಇಟ್ಟಿಲ್ಲ, ನಾನು ಇನ್ನೂ ರೆಡಿ ಮಾಡ್ತಾ ಇರ್ಬೇಕಾದ್ರೆ ತಗೊಂಡಿದ್ದು ಕ್ಲಿಪ್ಪಿಂಗ್ ಇದು. ಒಬ್ಬೊಬ್ಬರು ಮೊಬೈಲಲ್ಲಿ ಒಂದೊಂದು ವೀಡಿಯೋ ಇದೆ, ಅದೆಲ್ಲ ಕಲೆಕ್ಟ್ ಮಾಡಿಕೊಂಡು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳ್ಬಿಟ್ಟು ಇರೋ ವೀಡಿಯೋನ ಹಾಕ್ತಾಯಿದ್ದೀನಿ.
ಈ ಒಂದು ಮನೆಗೆ ಸಂಸಾರಕ್ಕೆ ಹೋಗ್ತಾ ಇದ್ದೀವಿ. ಈ ಮನೆಯಲ್ಲಿ ಎಲ್ಲ ಶುಭವಾಗಬೇಕು, ಎಲ್ಲ ಮಂಗಳವಾಗಿರಬೇಕು. ಮಂಗಳ ಅಂದ್ರೇ ಸಂತೋಷ ಅಂತ ಅರ್ಥ, ಎಲ್ಲ ನಗನಗ್ತಾ ಇರಬೇಕು. ಅದರಿಂದ ಈ ಒಂದು ಮನೆಯಲ್ಲಿ ಇವತ್ತಿನ ಸಂಸಾರ ಇರ್ತೀವಪ್ಪ. ಈ ಧಾನ್ಯ ಮನೆಯಲ್ಲಿ ಸದಾಕಾಲ ಧಾನ್ಯ ತುಂಬಿರಬೇಕು. ಆ ಧಾನ್ಯ ಇರೋದ್ರಿಂದ ನಾವು ಆಹಾರಗಳೆಲ್ಲ ತಿನ್ನೋಕ್ಕಾಗೋದ್ರಿಂದ ಧಾನ್ಯದಲ್ಲಿ ಧಾನ್ಯಲಕ್ಷ್ಮಿಯನ್ನು ಪೂಜೆ ಮಾಡಿಕೊಂಡು, ತುಳಸಿ ದೇವಿ ಪೂಜೆ ಮಾಡಿಕೊಂಡು, ಮತ್ತು ಗಂಗಾದೇವಿ ಪೂಜೆ ಮಾಡಿಕೊಂಡು ಈ ಒಂದು ಮನೆ ಒಳಗಡೆ ಈ ಒಂದು ಶುಭ ದಿನ ಪಂಚಮಿ. ಇಮಾಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಧಾನ್ಯದ ಮೇಲೆ ಹಾಕ್ರಿ. ಹರಿ ಓಂ ಧಾನ್ಯಲಕ್ಷ್ಮೀ ನಮಃ. ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ತುಳಸಿ ಗಿಡ ಮೇಲೆ ಹಾಕ್ರಿ. ತುಳಸಿ ದೇವತಾಭ್ಯೋ ನಮಃ. ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಚಿತ್ರಪಟ ರೂಪೇಣ ಶ್ರೀ ಹನುಮತ್ ಪರಬ್ರಹ್ಮಣೇ ನಮಃ. ಆಂಜನೇಯ ಸ್ವಾಮಿ ಫೋಟೋ ಮೇಲೆ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆಸನಂ ಸಮರ್ಪಯಾಮಿ. ಹರಿ ಓಂ ಅಸ್ಮಿನ್ ನೂತನ ಪಾತ್ರೆ ಮೇಲೆ ಈಶ್ವರೀಗಂ ಸರ್ವಭೂತಾನಾಂ ತಾಭ್ಯೋಪಹ್ವಯೇ ಶ್ರಿಯಂ ದಿವ್ಯ ಪರಿಮಳ ಗಂಧಾನ್ ಧಾರಯಾಮಿ. ಅಯನೆ ಪರಾಯಣೆ ದೂರ್ವಾರೋಹಂತ ಪುಷ್ಪಿಣೆ ವೃತಾಶ್ಚ ಪುಂಡರೀಕಾಣಿ ಸಮುದ್ರಸ್ಯ ಗೃಹಾಯ ಮೇ. ಹರಿ ಮತ ಪುಷ್ಪೈ ಪೂಜಯಾಮಿ. ಕೆಳಗಡೆ ಇಟ್ಕೊಳ್ಳಿ ತಟ್ಟೆ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಭವತಿ. ನೀರಲ್ಲಿ ಧಾನ್ಯಗಳ ಮೇಲೆ, ಫೋಟೋ ಮೇಲೆ ಎಲ್ಲ ಹಾಕಿ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾಹಾನ್ ಪಶುಮಾನ್ ಭವತಿ. ಚಂದ್ರಮಾ ವಾಪಾಂ ಪುಷ್ಪವಾಹಾನ್ ಪಶುಮಾನ್ ಭವತಿ. ಅತ ಧೂಪಮಾಗ್ರಾಪಯಾಮಿ. ಧೂಪಂ ಸುಗಂಧಿಂ ಚ ಸುಮನೋಹರಂ ಕಪಿಲಾಗ್ನಿ ಸಂಯುಕ್ತಂ ಧೂಪರ್ಹಿತಂ ತುಳಸಿ ದುರ್ವ ದುರ್ವಂತ ದುರ್ತಂ ಯೋಹ ಲಕ್ಷ್ಮೀ ಶ್ರೀ ಶುಭ್ರೋಭಿ ಬ್ರಹ್ಮಚಕ್ಷುಷೆ ಚಕ್ಷುಷೆ ಸರ್ವಲೋಕಾನಾಂ ವೆಂಕಟೇಶಾಯ ಮಂಗಳಂ. ಹರಿ ಮೇಲೆ ಹರಿ ಓಂ. ಏಕದಾ ಬ್ರಹ್ಮಣಃ ಉಪಹರತಿ. ಆಯುಸ್ತೇಜೋ ದದಾತಿ.
ಮೂರಾ?
ನಮಸ್ಕಾರ ಮಾಡ್ಕೊಳ್ಳಿ. ರಕ್ಷಾಂ ಧಾರಯಾಮಿ, ನಮಸ್ಕರೋಮಿ.
ಏ, ಆಗುತ್ತಾ ನಿಂಗೆ?
ಓಂ ಶಿವಾಭ್ಯಾಂ.
ಆಗಂಗಿದ್ರೆ ತಗೋ ಮತ್ತೆ ಆಮೇಲೆ.
ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣಾಂ ಪಾಪಾತ್ಮಾ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ. ಅನ್ಯಥಾ ಶರಣಂ ನಾಸ್ತಿ ಮೇ ಶರಣಂ ಮಮ ತಸ್ಮಾತ್ ಕರುಣಾಭಾವೇನ ರಕ್ಷ ರಕ್ಷ ಜನಾರ್ದನ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠ ಉತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯ ಮಂಗಳಂ ಕುರು. ಮಾತಃ ಸಮಸ್ತ ಗತಾ ಮಧುಕೈಟಭಾರೆ ವಕ್ಷ ವಿಹಾರಿಣಿ ಮನೋಹರ ದಿವ್ಯಮೂರ್ತೆ ಶ್ರೀ ಸ್ವಾಮಿನಿ ಜನಪ್ರಿಯ ದಾನಶೀಲೆ ಶ್ರೀ ವೆಂಕಟೇಶ ದಯಿತೆ ತವ ಸುಪ್ರಭಾತಂ. ಪ್ರವೇಶ ಸಂದರ್ಭೇಣ ಇದು ಸುಪ್ರಭಾತ ಸೇವಾ ಪ್ರವೇಶ ಪೂಜಾಂ ಸಮರ್ಪಯಾಮಿ. ಓಂ ಸುಲಗ್ನ ಸಾವಧಾನ, ಸುಮುಹೂರ್ತ ಸಾವಧಾನ, ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. अस्मिन् प्रवेश सन्दर्भेण मनसाविष्ट प्रार्थनां समर्पयामि। हरिः ओम्। ध्रुवन्ते राजा वरुणः ध्रुवं देवो बृहस्पतिः ಧ್ರುವಂತೇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂಧಾರಯತಾಂ ಧ್ರುವಂ ಶುಭಂ. ಹರಿಃ ಓಂ. ಅಸ್ಮಿನ್ ದಿನೇನ
ಅಲ್ಲೇ ಬಾಕ್ಸ್ ಇಟ್ಟು.
ಹರಿಃ ಓಂ. ಶ್ರೀ ವತಾಗ್ನಿ ಕೈಂಗ ರೂಪಂ ಯಜ್ಞೆ. ಕೈ ಜೋಡಿಸ್ಕೊಂಡು ಯಜ್ಞೇಶ್ ಕೈ ಜೋಡಿಸ್ಕೊಂಡ್ರಿ, ಎರಡು ಕೈ ಜೋಡಿಸ್ಕೊಂಡು ಹೇಳ್ರಿ. ಮಮ ನೂತನ ಗೃಹ ಪ್ರವೇಶ ಸಂದರ್ಭೆ ಅಗ್ನಿಮೂಲೆ ಯಜ್ಞೇಶ್ವರಂ ಆವಾಹನಂ ಯಜ್ಞೇಶ್ವರ ಅವ್ಯವಾಹನ ನಮೋ ನಮಃ.
ಮಮ ನೂತನ ಗೃಹ ಪ್ರವೇಶ ಸಂದರ್ಭೆ ಅಗ್ನಿಮೂಲೆ ಯಜ್ಞೇಶ್ವರಂ ಆವಾಹನಂ ಯಜ್ಞೇಶ್ವರ ಅವ್ಯವಾಹನ ನಮೋ ನಮಃ.
ಮಹಾಲಕ್ಷ್ಮಿ ಸ್ಥಾನೇನ ಅಮೃತ ಕ್ಷೀರಲಕ್ಷ್ಮಿ ಪೂಜಾ ಸಂದರ್ಭೆ ಯಜ್ಞ ಅಮೃತ ರೂಪವಾಗಿರುವ ಹಾಲನ್ನು ಉಕ್ಸ್ತಾ ಇದ್ದೀವಿ, ಪರಿಶುದ್ಧವಾದ ಹಾಲು.
ಮಹಾಲಕ್ಷ್ಮಿ ಸ್ಥಾನೇನ ಅಮೃತ ಕ್ಷೀರಲಕ್ಷ್ಮಿ ಪೂಜಾ ಸಂದರ್ಭೆ
ಆ ಹಾಲನ್ನು ಉಕ್ಸಿ ಇಲ್ಲೆಲ್ಲ ಪದಾರ್ಥಗಳು ಇನ್ಮೇಲೆ ಮಾಡ್ತೀವಿ. ಈ ಒಂದು ಸ್ಥಾನ ಅಗ್ನಿ ಮೂಲೆ, ಅಡಿಗೆ ಮನೆ ಬಂದು ಲಕ್ಷ್ಮೀ ಸ್ಥಾನ. ಅದರಿಂದ ಲಕ್ಷ್ಮಿಯ ಒಂದು ಶಕ್ತಿ. ನಮಃ. ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ.
ಹರಿ ಓಂ ಪುಷ್ಪೈ ಪೂಜೆಯ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪುಷ್ಪವಾನ್ ಪ್ರಜಾವಾಹನ್ ಪಶುಮಾನ್ ಭವತಿ. ಚಂದ್ರಮಾ ವಾಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾಹನ್ ಪಶುಮಾನ್ ಭವತಿ. ಯಜ್ಞೇಶ್ವರಾಭ್ಯೋ ನಮಃ ನಮಸ್ಕರೋಮಿ. ಈಗ ಪಾತ್ರೆ ಎತ್ತೆ ಸ್ಟವ್ ಮೇಲೆ ಇಡು. ಶ್ರೀ ಭಗವತಾಗ್ನಿ ಭಗವತ್ಕೈಂದ ರೂಪಮೆಗ್ನೆ ಲಕ್ಷ್ಮೀಂ ಕ್ಷೀರಸಮುದ್ರಾತ್ರ್ಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತ ದೇವನತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಾ. ಕ್ಷೀರಪಾತ್ರೇಣ ಕ್ಷೀರಮಹಾಲಕ್ಷ್ಮೀ ನಮಃ. ಓಂ ಭೋಃ ಕ್ಷೀರಮಹಾಲಕ್ಷ್ಮೀಮಾವಾಹಯಾಮಿ. ಒಂದು ಹೆಂಗಸರು ಬನ್ರಿ, ಒಂದು ಮೂರು ಜನ ಹೆಂಗಸರು ಬಂದು ಹಾಕಿ. ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕುಟುಂಬಿನೀಂ ಸರಸಿಜಾ ವಂದೇ ಮುಕುಂದ ಪ್ರಿಯಾ. ಕ್ಷೀರಮಹಾಲಕ್ಷ್ಮೀ ನಮೋ ನಮಃ. ಕ್ಷೀರಪಾತ್ರೇಣ ಆವಾಹನಂ. ಓಂ ಭೋಃ ಕ್ಷೀರಮಹಾಲಕ್ಷ್ಮೀಮಾವಾಹಯಾಂ. ಭವಃ ಕ್ಷೀರಮಹಾಲಕ್ಷ್ಮೀಮಾವಾಹಯಾಂ. ಸುವಃ ಕ್ಷೀರಲಕ್ಷ್ಮೀಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಕ್ಷೀರಮಹಾಲಕ್ಷ್ಮೀ ನಮೋ ನಮಃ. ಕ್ಷೀರಪಾತ್ರೇಣ ಆವಾಹನಂ. ಸ್ವಾಗತಂ ಸುಸ್ವಾಗತಂ.
ಬಂದ್ರು.
ಹರಿ ಓಂ ಶುಭ.
ಕಡಿಮೆ ಮಾಡಿ, ಸ್ಟವ್ ಕಮ್ಮಿ.
ಸ್ವಲ್ಪ ಹೊತ್ತಿರು. ಬಂದಿದೆ ಸ್ವಾಮಿ. ಅಕ್ಕ, ಮೂರ್ ಸಲ ಬರ್ರಿ.
ಇಲ್ಲ ಇಲ್ಲ, ಮೂರು ಸರಿ ಅಲ್ಲ ಅಲ್ಲ.
ಬರ್ರಿ.
ಬಣ, ಮುಂದೆ ಬಣ.
ಹರಿ ಓಂ ಧ್ರುವ ಧ್ರುವ ದೇವ ಧ್ರುವ ಶುಭ ಮಸ್ತ್ ಅಂತ ಹೇಳ್ರಿ. ಸಮಸ್ತ ಶುಭ ಫಲಂ ಸಿದ್ಧಿರಸ್ತು.
ಇಲ್ಲಿ ನೋಡಿ ಅಣ್ಣ.
ಕ್ಯಾಮ್ರಾ ನೋಡಿ ಅಣ್ಣ ಇಲ್ಲಿ.
ಇರೋ ಹೆಂಗಸ್ರುಗಳನ್ನ.
ವಿಡಿಯೋನು ಮಾಡ್ತಾಯಿದ್ವಿ. ಹಾಂ.
ಮಮ್ಮಿ, ಸೀರೆ ತರ್ಬೇಕಂತೆ.
ಇಲ್ಲೇ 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 ಇಲ್ಲೇ. ನೀವು ಬನ್ನಿ, ಮುಂದಕ್ಕೆ ಬನ್ನಿ, ಇನ್ನೂ ಬನ್ನಿ. ಕೈ ಜೋಡಿ ಒಂದು.
ಚೆನ್ನಾಗಿದೆ ನಂಬರಿ ನೋಡೋಣ ಬಾ ಅಂತ ಬರ್ತಾರೆ.
ಐತೆ.
ಈ ಮನೆ ಸಮೃದ್ಧಿಯಾಗಿ ಅಭಿವೃದ್ಧಿಯಾಗಲಿ ಅಂತೇಳಿ ಗೋಮಾತೆಯನ್ನು ತಳ್ಕೊಂಡು, ಲಕ್ಷ್ಮಿ ತಳ್ಕೊಂಡು ಹಾಕಿ ಗೋಮಾತೆ. ಹರಿ ಓಂ ಗೋಮಾತೆ ನಮೋ ನಮಃ. ಗೋಮಾತಾಭ್ಯೋ ನಮೋ ನಮಃ. ಚಮ್ ನೀರು ಎತ್ಕೊಳ್ರಿ ಈಗ. ಹರಿ ಓಂ ಶುಭಾಭ್ಯಾಂ ಅಸ್ಮಿನ್ ಓಂ ಭೂಮಿರ್ದೇವನೇ ಲೋಕಧಾರಿಣಿ ಉದ್ಧೃತ.
ಖುಷಿ ಅಲ್ಲ, ಅರ್ಶಿನ ಕುಂಕುಮ ತಗೊಂಬ.
ತಟ್ಟೆ ಎತ್ಕೊಂಡು ಸ್ವಲ್ಪ ಹಣೆಗೆ ಹಾಕಿ. ಹರಿ ಓಂ ಹಿಂದ್ಗಡೆ ಬಾಲಕ ಹಾಕ್ರಿ.
ಇದೆ ಇದೆ ಇದೆ, ಹೋಗಿ ಅಷ್ಟೇ ಕುಂಕುಮ ತಗೋ.
ಗೋಮಾತೆಗೆ ಮುಂದೆ ಶ್ರೇಷ್ಠ ಪೃಷ್ಠಭಾಗದಿಂದ.
ಅದೆಲ್ಲ ಒಂದೊಂದೇ ಒಂದೊಂದೇ
ಹರಿ ಓಂ ಅಸ್ಮಿನ್ ಶುಭಾಭ್ಯಾಂ ಅರ್ಶಿನ ಕುಂಕುಮ ತಟ್ಟೆ ಕೊಡಿ. ತಗೊಳ್ರಿ ಅರ್ಶಿನ. ಒಬ್ರು ಅರ್ಶಿನ ಇಡ್ರಿ, ಕುಂಕುಮ ಇಡ್ರಿ. ಇಲ್ಲ, ನಿಂತೇಚ್ ಮಾಡಿ. ಹರಿದ್ರಂ ಸಮರ್ಪಯಾಮಿ, ಕುಂಕುಮಾಶ್ರೀ ಚೂರ್ಣಂ ಸಮರ್ಪಯಾಮಿ. ಗೋಮೇರ್ದೇಂದ್ರನಿ ಲೋಕಧಾರಿಣಿ ಉದ್ಧೃತ ಸುಬ್ರಾಹ್ಮಣ ಮೃತ್ತಿಕೆ ಹನುಮೆ ಪಾಪವಿನ್ಮಯಾ ದುಷ್ಕುಲಂ ತಯಾ ಹತೇನ ಪಾಪೇನ ಸರ್ವಯಾಮಿ ಸರ್ವಸಿತ.
ಈ ಕಡೆಯಿಂದ
ಹರಿ ಓಂ ಯೋ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಯ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಅಥ ಪುಷ್ಪಮಾಲಿಕಾನ್ ಸಮರ್ಪಯಾಮಿ. ಹರಿ ಓಂ ಅಥ ವಸ್ತ್ರಂ ಇಮಂ ವಸ್ತ್ರಾಣಿ ಪೀತಸಾ ವಸಾದ್ರದ್ಮಂತಾಃ ಕಃ ವಹ.
ಕೊಡ್ರಿ. ಅಕ್ಷತೆ ಒಂದು ಸ್ವಲ್ಪ ಕೈಯಲ್ಲಿ ಎತ್ತಿಟ್ಕೊಳ್ಳಿ.
ಹರಿ ಓಂ ಅಥ ನೂತನ ವಸ್ತ್ರಂ ಸಮರ್ಪಯಾಮಿ. ಧೂಪಮಾಗ್ರಾಪಯಾಮಿ. ಮುಂದೆ ಬನ್ನಿ. ಹರಿ ಓಂ ಅಸ್ಮಿನ್ ಧೂಪಂ ದಶಾಂಗಲಕಲಂ ಸುಗಂಧಿಂ ಚ ಸುಮನೋಹರಂ ಕಪಿಲಾಗ್ರ ಸಂಯುಕ್ತಂ ಧೂಪ
ಅದೇ.
ಒಂದು ಫೋಟೋ.
ఈ పక్క నువ్వు, ఆ పక్క అక్క పట్టుకో, ఫోటో తీస్తారు.
ಒಂದ್ ನಿಮಿಷ ಇವರು.
ತಾಂಬೂಲ ಇದೆ.
ಊರಿಂದ ಬರೋರಿಗೆ ಬಸ್ ಮಾಡಿದರು. ನೈಟ್ ಆವಾಗಲೇ 1:30 2 ಗಂಟೆ ಆಯಿತು. ಆ ಟೈಮಲ್ಲಿ ಬಂದರು. ಇವರು ನಮ್ಮ ಅಜ್ಜಿ, ನಮ್ಮ ಅತ್ತೆ, ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಪ್ಪ, ನಮ್ಮ ಚಿಕ್ಕಮ್ಮ, ಇವರು ನಮ್ಮ ಚಿಕ್ಕಪ್ಪ, ಇವರು ನಮ್ಮ ಅಣ್ಣ ಆಗಬೇಕು, ಇವರು ನಮ್ಮ ಅಣ್ಣನೇ ಆನಂದ. ಇನ್ನು ಸುಮಾರು ಜನ ಇದ್ದಾರೆ, ಎಲ್ಲೆಲ್ಲೋ ಇದ್ದಾರೆ. ಬೆಳಗ್ಗೆ ಆವಾಗಲೇ ಒಂದು 8 ಗಂಟೆ ಆಗಿತ್ತು. ಆ ಟೈಮಲ್ಲೆಲ್ಲ ರೆಡಿ ಆಗೋದಕ್ಕೆ ಹೋಗಿದ್ರು. ಸ್ವಾಮಿಯರು ಸಹ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ರೆಡಿ ಮಾಡ್ತಾಯಿದ್ದಾರೆ. ಸತ್ಯನಾರಾಯಣ ಸ್ವಾಮಿ ಪೂಜೆದು ನಾಳೆ ಹಾಕ್ತೀನಿ. ಯಾಕಂದರೆ ವೀಡಿಯೋಸ್ ಎಲ್ಲ ನಮ್ಮ ಪೂರ್ಣಿಮನ ಮೊಬೈಲಲ್ಲೂ, ತರು ಮೊಬೈಲಲ್ಲೂ, ಶಶಾಂಕನ ಮೊಬೈಲಲ್ಲಿ, ಸುಮಾರು ಒಂದು ಐದಾರು ಮೊಬೈಲಲ್ಲಿದೆ. ಅದೆಲ್ಲ ಕಲೆಕ್ಟ್ ಮಾಡಿಕೊಂಡು ಎಡಿಟ್ ಮಾಡಿ ಹಾಕ್ಬೇಕಂದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಇವತ್ತು ಗಂಗೆ ಪೂಜೆದು, ಗೋ ಪೂಜೆದು ಮತ್ತು ಹಾಲುಕ್ಸ ಪೂಜೆದು ಮಾತ್ರ ಹಾಕ್ತೆ. ಈಗ ನಾವು ಆಗಲೇ ಒಂದು 9 ಗಂಟೆ ಆಗಿತ್ತು. ಆವಾಗ ತಿಂಡಿ ತಿನ್ನೋಣ ಅಂತೇಳ್ಬಿಟ್ಟು ಬಂದೆ. ಬೆಳಿಗ್ಗೆ ತಿಂಡಿಗೆ ವಡೆ, ಇಡ್ಲಿ ಮತ್ತು ಪೊಂಗಲ್ಲು, ಚಟ್ನಿ, ಸಾಂಬಾರು ಮಾಡಿಸಿದ್ರು. ನಮ್ಮ ಸುಷ್ಮಾರ್ ಸಹ ಬಂದರು. ಅವರು ಒಂದು 8 ಗಂಟೆಗೆಲ್ಲ ಬಂದರು. ಅವ್ರಿಗೆ ನಿನ್ನೆ ಮದುವೆ ಇತ್ತು, ಹಂಗಾಗಿ ನಿನ್ನೆ ನೈಟ್ ಬರಲಿಲ್ಲ. ಇವತ್ತು ಬೆಳಗ್ಗೆನೇ ಬಂದರು. ಸುಷ್ಮಾ, ಸುಮಾ, ಸುಮನ್ ಮಕ್ಕಳು, ಹಾಗೆ ನಮ್ಮ ಅಕ್ಕ ಮಂಜಕ್ಕ ಊರಿಗೆ, ಅವಳಿಗೂ ಅಷ್ಟೇ, ಅವರು ಅಣ್ಣ ತಮ್ಮದಿರಲ್ಲಿ ಮದುವೆ ಇತ್ತು, ಅವಳು ಅಲ್ಲಿ ಹೋದ್ಲು ಹಿರಿಯೂರಿಗೆ. ನಮ್ಮ ಪುನೀನು ಮತ್ತು ನಮ್ಮ ಮಾವ ಮಾತ್ರ ಬಂದರು. ನಮ್ಮ ಮನೆಯವರು ಇನ್ನೂ ಬಂದಿರಲಿಲ್ಲ. ನೈಟ್ 10 ಗಂಟೆಗೆ ಇಲ್ಲಿಂದ ಹೋದರು. ಮತ್ತು ಅವ್ರು ಹಾಲಿನ ಕೆಲಸ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಬೆಳಗ್ಗೆ 8:30 ಆಯಿತು.
ಹಂಗಾಗಿ ಈ ವಿಡಿಯೋದಲ್ಲಿ ಅವ್ರು ಎಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಇದು ಬೆಳಗಿನ ಜಾವ ಒಂದು ವಿಡಿಯೋ ಅಲ್ವಾ, ಹಂಗಾಗಿ ಇವರು ಮಾದ್ವಿ ಅಂತ ಹೇಳ್ಬಿಟ್ಟು ಅಕ್ಕರ ಮನೆಗೆ ಬಾಡಿಗೆಗಿರೋದು. ತುಂಬ ಚೆನ್ನಾಗಿದ್ರು, ಅಕ್ಕ ತಂಗಿ ಇರ್ತಾರೆ, ಚೆನ್ನಾಗಿ ಹೊಂದ್ಕೊಂಡಿದ್ರು ನಮಗಾದರೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.